ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಶಕ್ತಿಗಳು, ಅದು ಮುನಿಯಪ್ಪಣ್ಣನ ಮುಖಾಂತರ ಶಕ್ತಿ ಇರ್ಬೋದು, ಮುನ್ರಾಮಣ್ಣನ ಮುಖಾಂತರ ಶಕ್ತಿ ಇರ್ಬೋದು, ಸುರೇಶಣ್ಣನ ಮುಖಾಂತರ ಶಕ್ತಿ ಇರ್ಬೋದು, ರಮೇಶಣ್ಣನ ಮುಖಾಂತರ ಇರ್ಬೋದು, ಸೀತಾರಾಮಣ್ಣನ ಮುಖಾಂತರ ಇರ್ಬೋದು, ಒಂದು ಶಕ್ತಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದೆ ಅಂತ ಭಾವಿಸ್ತಾ ನನ್ನ ಮಾತನ್ನು ಶಕ್ತಿ ಅಂತ ಬಳಸಿ ಪ್ರಾರಂಭ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಈ ಕ್ಷೇತ್ರದಲ್ಲಿ ನಾಲ್ಕು ವರ್ಷಗಳ ಕಾಲ ಒಡನಾಟ ಇಟ್ಕೊಂಡು ಈ ಕ್ಷೇತ್ರದಲ್ಲಿ ಯಾರ್ಯಾರ ಶಕ್ತಿ, ಯಾರ್ಯಾರ ಸಾಮರ್ಥ್ಯ ಏನಿದೆ ಅಂತ ನನಗೂ ಗೊತ್ತಿರೋದ್ರಿಂದ ನಾನೇ ಅವನ್ನ ಹೊಗಳಲಿಕ್ಕೆ ನಾನು ನಾನು ಹೊಗಳಲಿಕ್ಕೆ ಯಾವತ್ತೂ ಮಾತಾಡಲ್ಲ. ನೇರವಾಗೆಲ್ಲ ನನ್ನ ಮುಖಂಡರು ನನ್ನ ಜೊತೆಲಿರೋರು ಗೊತ್ತು, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ಕರೆಕ್ಟಾಗಿ ಹೇಳಿದ್ರೆ ಸತ್ಯ ಅಂತೀನಿ, ಕರೆಕ್ಟಾಗಿ ಹೇಳಿದ್ರೆ ನಡೆಯೋಣ ಆಯಿತು ಮಾತಾಡ್ತೀನಿ ಅಂತೀನಿ. ಈ ಥರದ ಭಾವನೆ ಇರ್ತಕ್ಕಂಥ ನಾನು. ಈ ಒಂದು ಸೇರ್ಪಡೆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥ ನಮ್ಮೆಲ್ಲ ಮುಖಂಡರು ಮುನಿಯಪ್ಪಣ್ಣ, ಮುನ್ರಾಮಣ್ಣ, ಸುರೇಶಣ್ಣ, ರಮೇಶಣ್ಣ, ಸೀತಾರಾಮಣ್ಣ, ಕನ್ನಿಕಾ ಅವರು, ಸೀನಣ್ಣ ಅವರು, ನಮ್ಮ ಗಂಗಣ್ಣ ಅವರು ಎಲ್ಲ ಅವ್ರ ಜೊತೆ ಸೇರಿದಂಥ ವಿಶೇಷವಾಗಿ ಇಂದಿರಾ ಕೃಷ್ಣಪ್ಪನವರು, ಗಂಗರಾಜರವರು, ಕೆ ಇ ಬಿ ಗೋಪಿನಾಥ್ರವರು, ರಂಗಸ್ವಾಮಿರವರು, ವಾತ್ಕುಂಟೆ ರಮೇಶಣ್ಣ, ಸುಬ್ರಹ್ಮಣ್ಯರವರು, ಮುನಿಯಪ್ಪಣ್ಣವ್ರ ಜೊತೆ ಸೇರಿದಂಥ ಬಿ ಕೆ ಶ್ರೀನಿವಾಸ್ ಅವರು, ಯಶೋದಮ್ಮ ತಿಮ್ಮರಾಜರವರು, ಲತಾ ಹನುಮಂತರಾಜರವರು, ರಾಧಾ ಸಿದ್ದರಾಜರವರು, ಕಲಾವತಿ ಮುನ್ರಾಜರವರು, ಸಂಪತ್ ಕುಮಾರ್ ಅವರು, ಕೃಷ್ಣಮೂರ್ತಿರವರು, ಮರಿಯಣ್ಣ ಅವರು, ಬೈರೇಗೌಡರು, ಮತ್ತು ರಾಜಣ್ಣರವರು, ಪಟೇಲ್ ರಾಜಣ್ಣ ಅವರು, ರಾಮಕೃಷ್ಣಪ್ಪನವರು, ರತ್ನಮ್ಮ ಅವರು, ಕರಿವರ್ಧಯ್ಯನವರು, ಶಿವಕುಮಾರ್ ರಾಜ ಶಿವಕುಮಾರಿ ರಾಜಣ್ಣ ಅವರು, ನವೀನ್ ಕುಮಾರ್ ಅವರು, ಮತ್ತು ಇದರೆಲ್ಲ ಸೀತಾರಾಮಣ್ಣ ಜೊತೆ ಸೇರಿದಂಥ ಜಗದೀಶ್ ಅವರು, ವಿ ಎಸ್ ಎಸ್ ಎನ್ ಸದಸ್ಯರು, ಚೌಡಯ್ಯ ಅವರು, ಹನುಮಂತರಾಯಪ್ಪನವರು, ಕುಲನಹಳ್ಳಿ ಗ್ರಾಮ ಪಂಚಾಯತಿಲಿ ಮಂಜುನಾಥ್ರವರು, ಗಂಗಣ್ಣವರು ದೊಡ್ಡಬೆಳೆ ಪಂಚಾಯತಿಲಿ, ಅವರೆಲ್ಲರಿಗೂ ಸಹ ನಾನು ಎಲ್ಲರ ಹೆಸರನ್ನು ನಾನು ನೇರವಾಗಿ ಹೇಳ್ಬಲ್ಲೆ, ಬಟ್ ಒಬ್ಬೊಬ್ಬರು ಒಂದೊಂದು ಕಡೆ ಕೂತಿದ್ದೀರಾ, ನೋಡಿ ನೋಡಿ ಹೇಳಕ್ಕೆ ತಡವಾಯ್ತೈತೆ ಅಂತ ನಾನು ಲಿಸ್ಟನ್ನು ಓದಿದ್ದೀನಿ. ನಿಮ್ಮೆಲ್ರಿಗೂ ಪ್ರೀತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷದ ಒಬ್ಬ ಶಾಸಕನಾಗಿ, ನೆಲಮಂಗಲ ತಾಲೂಕಿನ ಒಬ್ಬ ಸೇವಕನಾಗಿ, ನಮ್ಮ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಬಂದಿರತಕ್ಕಂಥ ತಮಗೆ ನಾನು ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಆದರದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಸಿ ಆರ್ ಗೌಡ್ರೆ, ಮೂರು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳೇ, ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿರ್ತಕ್ಕಂಥ ಮುನ್ರಾಜಣ್ಣವರೇ, ಮುನಿಯಪ್ಪಣ್ಣವರೇ, ಮುನ್ರಾಮಣ್ಣವರೇ, ಹಿರಿಯರಾಗಿರ್ತಕ್ಕಂಥ ನಮ್ಮ ಕಾಚನಹಳ್ಳಿ ವೆಂಕಟೇಶಣ್ಣವರೇ, ಸುರೇಶ್ ಅಣ್ಣವರೇ, ವಾತ್ಕುಂಟೆ ರಮೇಶ್ ಅಣ್ಣವರೇ, ಸೀತಾರಾಮಣ್ಣವರೇ, ಕನ್ನಿಕಾರವರೇ, ಶ್ರೀನಿವಾಸ್ ಅವರೇ, ಗಂಗಣ್ಣವರೇ, ಎಲ್ಲ ಗೌರವಾನ್ವಿತ ವೇದಿಕೆ ಬಂದಿರತಕ್ಕಂಥ ನಮ್ಮ ರಂಗನಾಥ್ ಅಣ್ಣವರೇ, ಎಲ್ಲ ರಂಗಸ್ವಾಮಣ್ಣವರೇ, ಮಂಜುಣ್ಣವರೇ, ಎಲ್ಲ ಸೇರ್ಪಡೆಯಾಗಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ಮುಖಂಡರುಗಳೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ, ನಮ್ಮ ಮುಖಂಡರು ಹೇಮಂತಣ್ಣನಾದಿಯಾಗಿ, ನಾರಾಯಣಗೌಡರಾದಿಯಾಗಿ, ಎಲ್ಲ ನಮ್ಮ ಮಾಕ್ನಾಕ್ನಳ್ಳಿ ನಾಗರಾಜಣ್ಣ, ಹನುಮಂತೇಗೌಡರು, ಶೈಲೇಂದ್ರಣ್ಣ, ಬಾಬಣ್ಣ, ಪ್ರದೀಪ್, ಸಿ ಎಂ ಗೌಡರು, ಯಾರ್ಯಾರಿದ್ದೀರಾ ಹೆಸರು ಹೇಳ್ದವರು ಹೇಳ್ದೇ ಇರೋರು ಯಾರು ಅನ್ಯತೆ ಭಾವಿಸ್. ಈ ಪಕ್ಷಕ್ಕೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಪ್ರಕಾರ ಶಾಸಕ, ಆದ್ರೆ ನಾನು ಈ ಕ್ಷೇತ್ರದ ನಿಮ್ಮೆಲ್ಲರ ಸೇವಕ. ಜನ ಕೊಟ್ಟಿರ್ತಕ್ಕಂಥ ಅವಕಾಶವನ್ನ ಸೇವೆ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಬಳಸ್ಕೊಂಡಿದ್ದೀನಿ ಹೊರತು ಬೇರೆದಕ್ಕೆ ನಾನು ಯಾವತ್ತೂ ಬಳಸ್ಕೊಂಡಿಲ್ಲ. ಇವತ್ತು ನೀವು ಬಂದಿದ್ದೀರಾ, ಇದು ಹಿಂದೆ ನೂರಾರು ಜನ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಜೆ ಡಿ ಎಸ್ ಪಕ್ಷ, ಬಿಜೆಪಿ ಪಕ್ಷವನ್ನ ಬಿಟ್ಟು ಬಂದಾಗ ಅವ್ರನ್ನ ಎಷ್ಟು ಗೌರವದಿಂದ ನಡೆಸ್ಕೊಂಡಿದ್ದೀನೋ, ಇವತ್ತು ನೀವು ಸೇರ್ಪಡೆ ನನ್ನ ಪಕ್ಷದ ಮುಖಂಡರು, ನಾನು ಇದು ಸಂತಸ ಪಡ್ತಕ್ಕಂಥ ಸಂದರ್ಭ ಒಂದು ಕಡೆ ಆದ್ರೆ, ವಿಶೇಷವಾಗಿ ನನ್ನ ಮೇಲೆ ಮತ್ತೆ ನನ್ನ ಮುಖಂಡರ ಮೇಲೆ ಇವತ್ತು ಜವಾಬ್ದಾರಿ ತೂಕ ಜಾಸ್ತಿ ಆಗಿದೆ. ಕಾರಣ ಇಷ್ಟೇ, ನೀವು ಸೇರ್ಪಡೆ ಆದಂಥವ್ರನ್ನ ವೇದಿಕೆಯಲ್ಲಿ ಬಾವುಟ ಕೊಟ್ಟು ಪೇಪರಲ್ಲಿ ನಮ್ಮ ಮಾಧ್ಯಮದ ಸ್ನೇಹಿತರ ಕೈಲಿ ನಾವು ಸುದ್ದಿ ಮಾಡಿಸಿ ತೃಪ್ತಿ ಪಡ್ಕೊಂಡ್ರೆ ಅದ್ರ ಭವಿಷ್ಯ ಅದಕ್ಕೆ ಜಾಸ್ತಿ ದಿನ ಇಲ್ಲ. ನಾನು ತಿಳ್ಕೊಂಡಿರೋದಿಷ್ಟೇ, ಇವತ್ತು ನನ್ನ ಜವಾಬ್ದಾರಿ, ನನ್ನ ಕೆಲಸ ಕಾರ್ಯ ಇವತ್ತಿಂದ ಇನ್ನೂ ಜಾಸ್ತಿ ಆಗಿದೆ. ನಿಮ್ಮನ್ನ ಕರ್ಕೊಂಡವನು ಕರ್ಕೊಂಡಂತ ನಮ್ಮ ಮುಖಂಡರುಗಳು ನಿಮ್ಮನ್ನ ಗೌರವಯುತವಾಗಿ ಕಾಣಬೇಕು, ನಿಮ್ಮನ್ನ ಪ್ರೀತಿ ವಿಶ್ವಾಸದಿಂದ ಕಾಣಬೇಕು. ನಿಮ್ಮ ಪಕ್ಷವನ್ನ ಬಿಟ್ಟು ಬಂದಿದ್ಕೆ ನಮ್ಗೆ ಏ ನಮ್ಗೆ ಏನು ಇಲ್ಲಿ ತೊಂದರೆ ಆಯ್ತು, ನಮ್ಗೆ ಗೌರವ ಸಿಗ್ಲಿಲ್ಲ, ನಮ್ಗೆ ಅಗೌರವ ಸಿಕ್ತು ಅಂತಕ್ಕಂಥದ್ದನ್ನ ಯಾವತ್ತೂ ನಿಮ್ಮ ಬಾಯಲ್ಲಿ ಬರ್ಲಿಕ್ಕೆ ನಾನು ಅವಕಾಶವನ್ನ ಮಾಡಿಕೊಡೋದಿಲ್ಲ. ಇದಂತೂ ಒಂದು ಗಂಟೆ ಘೋಷವಾಗಿ ಹೇಳ್ತೀನಿ. ನೀವು ಏನ್ ಶಕ್ತಿ ಅಂತ ಹೇಳಿದ್ದೀನಿ, ನಿಮ್ ಶಕ್ತಿಗೆ ನನ್ನ ಶಕ್ತಿ, ನನ್ನ ಮುಖಂಡರ ಶಕ್ತಿನ ಏನ್ ದಾರಿ ಎರಿಬೇಕು, ನಿಮ್ಮನ್ನ ಎಷ್ಟು ಗೌರವಯುತವಾಗಿ ನಡೆಸ್ಕೋಬೇಕು, ನಿಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂತೆ ಪಕ್ಷದಲ್ಲಿ ಯಾವ ರೀತಿ ನಿಮಗೆ ಸ್ಥಾನಮಾನಗಳನ್ನು ಕೊಡಬೇಕು, ಅದೆಲ್ಲವನ್ನ ನಾನು ನನ್ನ ಪಕ್ಷದ ಮುಖಂಡರುಗಳು ತೀರ್ಮಾನ ಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಮ ಘನತೆಯನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಹೊರತು ಕಡಿಮೆ ಮಾಡ್ತಕ್ಕಂಥ ಕೆಲಸವನ್ನ ಯಾವತ್ತೂ ಮಾಡೋದಿಲ್ಲ. ಇಲ್ಲಿ ಉದ್ದೇಶಪೂರ್ವಕವಾಗಿ ಮಾತನಾಡಿಸ್ತೀವಿ. ಯಾಕೆ ಮಾತಾಡಿಸ್ತೆ ಅಂತಂದ್ರೆ ನನ್ನ ಉದ್ದೇಶ, ನಮ್ಮ ಪಕ್ಷದ ಉದ್ದೇಶ, ಇವತ್ತು ಅವರು ಒಂದು ಪಕ್ಷನ ಹತ್ತಾರು ವರ್ಷಗಳ ಸಂಬಂಧ ಇರತಕ್ಕಂಥ ಪಕ್ಷವನ್ನ, ಹತ್ತಾರು ವರ್ಷ ಕಟ್ಟಿದಂಥ ಪಕ್ಷವನ್ನ ಬಿಟ್ಟು ನಮ್ಮ ಪಕ್ಷಕ್ಕೆ ನಮ್ಮ ಮೇಲೆ ನಿಮ್ಮ ಮೇಲೆಲ್ಲ ವಿಶ್ವಾಸ ಇಟ್ಟು ಬಂದ ಮೇಲೆ ಅವ್ರಿಗೆ ಒಂದು ಅಭದ್ರತೆ, ಅವ್ರಿಗೆ ಏನೋ ಒಂಥರ ಸಂಕೋಚ, ಮುಜುಗರ ಆಗ್ಬಾರ್ದು. ಏನಪ್ಪ ನಾವು ಸೇರ್ಕೊತಾ ಇದೀವಿ, ಆ ಭಾಗದಲ್ಲಿ ನಮ್ಮ ಬಗ್ಗೆ ಏನ್ ಭಾವನೆ ಐತೆ ಅಂತ ಅವರಲ್ಲಿ ಅನುಮಾನಗಳು ಮೂಡಬಾರ್ದು. ಹಾಗಾಗಿ ಅನುಮಾನಗಳು ಯಾಕೆ ಮೂಡಬಾರ್ದು ಅಂತಂದ್ರೆ, ಎಲ್ಲರೂ ಅವ್ರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡಿದಾಗ ಅವರ ಮನದಾಳ, ಒಂದ್ ನಿಮಿಷ ಯಾರು ಮಾತಾಡ್ಬೇಡಿ ಅಲ್ಲಿ ಯಾರು, ಮನದಾಳದ ಭಾವನೆಯನ್ನ ಸಭೆಯಲ್ಲಿ ವ್ಯಕ್ತಪಡಿಸಿದಾಗ ಅವ್ರಿಗೂ ಬಂದಂಥವ್ರಿಗೂ ವೇದಿಕೆ ಮೇಲೆ ನಾವು ಒಂದು ಗೌರವ ಕೊಟ್ಟು ಬಹಳ ಒಂದು ವಿಶೇಷ ರೀತಿಯಲ್ಲಿ ನಮ್ಮನ್ನು ಸ್ವಾಗತ ಮಾಡಿದ್ದೀವಿ ಅನ್ನೋ ಭಾವನೆ ಬರಲಿ ಅಂತಕ್ಕಂಥದ್ದು ಉದ್ದೇಶದಿಂದ ಮಾತನಾಡಿಸಿದ್ದೇನೆ. ಎಲ್ಲರೂ ಸಹ ಅವ್ರನ್ನ ಪ್ರೀತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ, ಮನಸ್ಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಸ್ವಾಗತ ಮಾಡಿದ್ದೀರಾ. ಅದಕ್ಕೆ ನಾನು ಮೊದಲಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಅಭಿಮಾನಿ ನಾನು. ನನ್ನ ಸ್ಟೇಟಸ್ ನೋಡಿ ದೇವೇಗೌಡರು ಫೋಟೋ ಇದೆ. ನಾನು ಪಾರ್ಟಿ ಬಿಟ್ಟು ಹೋಗಲ್ಲ, ಪ್ರಾಣ ಇರೋವರೆಗೂ ಅಂತ ಹೇಳಿಲ್ಲ ನಾನು. ನಾನು ಪಾರ್ಟಿ ಬಿಟ್ಟು ಹೋಗಲ್ಲ, ಪಾರ್ಟಿಲಿ ಇರ್ತೀನಿ ಅಂತ ಹೇಳಿದ್ದೆ. ಆದ್ರೆ ಈ ಕಾರಣಾಂತರ ಏನಿಲ್ಲ. ಈಗ ನಮ್ಮ ಮಾಜಿ ಶಾಸಕರು ಇದಾರಲ್ಲ, ಅವ್ರು ಇರೋತವ ಯಾರೂ ಇರೋದಿಲ್ಲ ಸರ್, ಸತ್ಯವಾಗ್ಲೂ ಇರಲ್ಲ. ನಂಬಿಕೆ ದ್ರೋಹಿ ಅಂದ್ರೆ ಅವರೇ ಸರ್. ನಂಬಿಕೆಗೆ ಅರ್ಹರೇ ಅಲ್ಲ ಅವರು, ನಂಬಿಕೆ ದ್ರೋಹಿಗಳವರು. ಆಯ್ತಾ? ನಾವು ಪ್ರ ನಾವು ಸರ್ ಈಗ ಎಲ್ಲರೂ ಹೇಳಿದ್ರು, ನಾನು ಜೆ ಡಿ ಎಸ್ ಅಂದ್ರೆ ನನ್ನ ಪ್ರಾಣ ಅಂತಿದ್ದೆ ಸರ್. ನಾನು
ಯಾಕೆ ಸರ್ ಹತ್ತು ವರ್ಷ ಜೊತೆಲಿ ಇದ್ರಲ್ಲ?
ಹತ್ತು ವರ್ಷನ ಜೊತೆ ಇಪ್ಪತ್ತು ವರ್ಷದಿಂದ ಇದೀವಿ ಸರ್. ನಾಲ್ಕು ಎಲೆಕ್ಷನ್ ಮಾಡಿದೀವಿ ನಾವು. ನಾವು ಮೊನ್ನೆ ಎಲೆಕ್ಷನ್ ನಮ್ಮ ಶ್ರೀನಿವಾಸ್ ಅವ್ರಿಗೆ ಮಾಡಿಲ್ಲ. ನಾವು ನಮ್ಮ ಪಂಚಾಯತಿಲಿ ನಮ್ಮ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರಿಗೆ ಕಾಯ ವಾಚ ಮನಸ ನಮ್ಮ ಶಕ್ತಿ ಮೀರಿ ಖರ್ಚು ಮಾಡಿ ಎಲೆಕ್ಷನ್ ಮಾಡಿದೀವಿ ಸರ್ ನಾವು. ಅವ್ರು ಕೊಡ್ಲಿಲ್ಲ, ಇವ್ರು ಕೊಡ್ಲಿಲ್ಲ ಅಂತ ಬಿಡ್ಲಿಲ್ಲ. ಆದರೂ ನ್ಯಾಯ ಎಲ್ಲಿದೆಯೋ ಅವ್ರಿಗೆ ದೊರಕ್ತು. ಆದರೂ ನಾವು ಸುಮಾರು ಸರಿ ಹೋಗ್ಲೇಬಾರ್ದನ್ನ ಮಟ್ಟಕ್ಕಿದ್ವಿ, ಹೋಗ್ಲೇಬೇಕು ಅನ್ನೋ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡ್ರುಗಳು, ನಮ್ಮ ಹುಡುಗರು ಸುಮಾರು ಜನ, ಇಲ್ಲ ನಿನ್ಗೆ ಇಲ್ಲಿ ಗೌರವ ಇಲ್ಲ, ಇಲ್ಲಿ ಸ್ಪಂದಿಸಲ್ಲ, ನಿನ್ನ ಅಭಿವೃದ್ಧಿಗೆ ಬೇರೆ ಯಾರು ಹೆಲ್ಪ್ ಮಾಡಲ್ಲ, ನಿಮ್ಗೆಲ್ಲ ಸರಿ ಅಂತ ಹೇಳಿ ನಮ್ಮ ಎಲ್ಲ ಕಾರ್ಯಕರ್ತರು ಹೇಳಿದ್ರು. ಪ್ರತಿಯೊಬ್ಬರು ಹೇಳಿ, ನೂರಾರು ಜನ ಸರ್, ಒಬ್ಬರು ಇಬ್ರಲ್ಲ, ನೂರಾರು ಜನ ಎಲ್ಲ ಕೂತ್ಕೊಂಡು ಹೇಳಿ. ಈಗ ಹೇಳಿದ್ನಲ್ಲ ಸರ್, ಮುಂದಿನ ದಿನದಲ್ಲಿ ನಿಮ್ಗೊಂದು ಫಂಕ್ಷನ್ ಮಾಡ್ತೀನಿ, ಶಾಸಕರನ್ನ ಕರೆಸಿ ಸಾವಿರಾರು ಜನ ಸೇರಿಸ್ತೀನಿ ನಮ್ಮ ಪಂಚಾಯತಿ ವ್ಯಾಪ್ತಿಲಿ, ನಮ್ಮ ತಾಲೂಕ್ ಪಂಚಾಯತಿ ವ್ಯಾಪ್ತಿ, ನಮ್ಮ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಲಿ. ಆಯ್ತಾ? ಅದರಿಂದ ಸರ್ ಇಲ್ಲಿ ಯಾವುದೇ ನಾವು ಅಧಿಕಾರದ ಹಿಂದೆ ಹೋಗಿಲ್ಲ, ನಮ್ಗೆ ಯಾವ ಅಧಿಕಾರನೂ ಬೇಕಾಗಿಲ್ಲ. ನಮಗೆ ಒಳ್ಳೆ ಶಾಸಕರು ಬೇಕು, ಇದ್ದಾರೆ, ಅಭಿವೃದ್ಧಿ ಮಾಡಬೇಕು, ಮಾಡ್ತೀವಿ. ಇಷ್ಟನ್ನು ಹೇಳ್ತೀನಿ ಸರ್. ಏನಿಲ್ಲ, ಇವತ್ತು ನಾವು ನಮ್ಮ ಟಿ ಬೇಗೂರು ಗ್ರಾಮ ಪಂಚಾಯತಿಯಿಂದ ಹಲವಾರು ಸದಸ್ಯರು ಮತ್ತು ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಬಂದು ಇವತ್ತು ಕಾಂಗ್ರೆಸ್ಸನ್ನ ಸೇರ್ಪಡೆ ಆಗಿದ್ದೀವಿ. ಆ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ನೆಲಮಂಗಲ ತಾಲೂಕಲ್ಲಿ ನಾವು ಎಷ್ಟೋ ಜನ ಎಮ್ ಎಲ್ ಎಗಳನ್ನ ನೋಡಿದ್ದೀವಿ. ನಾವು ಬುದ್ಧಿ ಕಂಡಾಗಿಂದ ಸುಮಾರು ಒಂದು ನಲವತ್ತು ವರ್ಷದಿಂದನೂ ಸುಮಾರು ಜನ ಎಮ್ ಎಲ್ ಎಗಳನ್ನ ನೋಡಿದ್ದೀವಿ. ಆದರೆ ಈ ಥರ ಶಾಸಕರು ಇಲ್ಲ. ಅಭಿವೃದ್ಧಿಯಲ್ಲಿ ನಂಬರ್ ಒನ್ನು, ಕೆಲಸ ಮಾಡಬೇಕು, ಬೆಳಗ್ಗೆ ಎದ್ದು ಜನಕ್ಕೆ ಸ್ಪಂದಿಸ್ಬೇಕು, ಕ್ಷೇತ್ರದಲ್ಲಿರ್ಬೇಕು. ಯಾವ ಯಾರ ಥರ ಯಾವ ಶಾಸಕರು ಕ್ಷೇತ್ರಕ್ಕೆ ಬರ್ತಿದ್ರು ಸರ್? ತಿಂಗಳಾನ್ಗಟ್ಲೆ ಆದ್ರೂ ವಾರಾನ್ಗಟ್ಲೆ ಆದ್ರೂ ಬರ್ತಿರ್ಲಿಲ್ಲ ಸರ್. ಇವರು ಬೆಳಗ್ಗೆ ಎದ್ರೆ ಕ್ಷೇತ್ರದಲ್ಲಿರ್ತಾರೆ ಸರ್, ಮಧ್ಯಾಹ್ನ ಅಲ್ಲ, ಅರ್ಧ ರಾತ್ರಿಲಿ ಬರ್ಬೇಕು ಅಂತ ಬರ್ತಾರೆ ಸರ್. ಜನಗಳು ಕಷ್ಟ ನೋಡ್ತಾರೆ ಸರ್, ಕಾರ್ಯಕರ್ತರನ್ನ ನೋಡ್ತಾರೆ ಸರ್, ಕ್ಷೇತ್ರದ ಅಭಿವೃದ್ಧಿ ನೋಡ್ತಾರೆ ಸರ್. ಎಲ್ಲದಕ್ಕಿಂತ ಮುಂಚೆ ಕ್ಷೇತ್ರದ ಅಭಿವೃದ್ಧಿ.
ಕೊಡಗೈ ದಾನಿಗಳು ಸರ್. ಎಷ್ಟು ತ ಇವತ್ತು ನಾವು ನೋಡ್ತಿದ್ದಂಗೆ ಎಷ್ಟು ಕೋಟಿಗಟ್ಟಲೆ ಎಷ್ಟು ದೇವಸ್ಥಾನ ಕೊಟ್ಟರು. ಅದೇ ಬೇರೆ ಶಾಸಕರು ಹೋದ್ರೆ, ಈ ಕ್ಷೇತ್ರದಲ್ಲಿ ಅಕ್ಕಿ ಹೋದ್ರೆ ಯಾರ ಹತ್ರ ಹೋದ್ರು ಅಲ್ಲಿ ಹೇಳೋರು ಇನ್ನೊಬ್ರು ಶಾಸಕರು ನಮ್ಮವರೊಬ್ರು, ಏ ನಮ್ಮ ಬೇಗೂರಾಗ ಮುನಿಯಪ್ಪಣ್ಣ ಅವರೇ ಹೋಗೋರ್ಗೆ ಹೇಳಿದ್ದೀರಿ ಇನ್ನೋರು. ಇವ್ರು ಆ ಥರ ಅಲ್ಲ ಸರ್, ಆ ಥರ ವ್ಯಕ್ತಿತ್ವನೂ ಇಲ್ಲ ಸರ್. ಇವರು ಕೊಡೋರೆ ಹೊರತು ಯಾರು ತಗೊಳೋರಲ್ಲ. ಅದರಿಂದ ಈ ಪಕ್ಷದ ಸಿದ್ಧಾಂತವನ್ನು ನೋಡಿ, ಶಾಸಕರನ್ನ ನಡೆಯನ್ನ ನೋಡಿ, ಶಾಸಕರ ಅಭಿವೃದ್ಧಿಯನ್ನ ನೋಡಿ ನಾವು ಇವತ್ತು ಜೆ ಡಿ ಎಸ್ ಅನ್ನು ಬಿಟ್ಟು ಕಾಂಗ್ರೆಸ್ಸಿಗೆ ಬಂದಿದ್ದೇವೆ. ಕಾಂಗ್ರೆಸ್ನ ಎಲ್ಲ ಮುಖಂಡರ ಜೊತೆ, ಎಲ್ಲ ಕಾರ್ಯಕರ್ತರ ಜೊತೆ ಬೆರೆತು ನಾವು ಕಾಂಗ್ರೆಸ್ಸಲ್ಲಿ ಇನ್ ಮುಂದೆ ಕೆಲಸ ಮಾಡ್ತೀವಿ. ಶಾಸಕರನ್ನ ಹಿಡಿದು ಅವ್ರ ಜೊತೆ ಓಡಾಡಿ ಅಭಿವೃದ್ಧಿಯನ್ನ ಮಾಡ್ತೀವಿ, ಊರು ಮತ್ತು ತಾಲೂಕನ್ನ ಅಭಿವೃದ್ಧಿನ ಮಾಡ್ತೀವಿ. ಅವ್ರು ನಮ್ಗೆ ಸ್ಪಂದಿಸಿದ್ದಾರೆ, ಮುಂದೆನೂ ಸ್ಪಂದಿಸಿದ್ದಾರೆ. ನಾನು ಜೆ ಡಿ ಎಸ್ ಅನ್ನು ಅಂತಾನು ಎಲ್ಲಿ ಇದು ಮಾಡಿಲ್ಲ. ನಾನು ಎಷ್ಟೋ ಸರಿ ಫೋನ್ ಮಾಡಿದಾಗ ಬಿಸಿ ಇದ್ರು ಆಮೇಲೆ ಮಾಡಿ ಫೋನ್, ಮುನಿಯಪ್ಪಣ್ಣ ಏನು ಏನು ಸಮಾಚಾರ, ಏನಾಗ್ಬೇಕು ನಿಮ್ಗೆ ಅಂತ ಕೇಳಿದ್ದಾರೆ. ಇಂಥ ಶಾಸಕರು ಬೇಕು ನಮ್ಗೆ, ಇವರು ಒಳ್ಳೇದಾಗುತ್ತೆ ಇವ್ರಿಗೆ, ಆಯ್ತಾ, ಇವರಿಂದ ತಾಲೂಕಿಗೆ ಒಳ್ಳೇದಾಗುತ್ತೆ. ಅದರಿಂದ ನಾವು ಇಡೀ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹತ್ತೊಂಬತ್ತು ಜನ ಇದೀವಿ ಸರ್. ಹತ್ತೊಂಬತ್ತು ಜನನು ಕಾಂಗ್ರೆಸ್ ಅಲ್ಲಿ ಇದೀವಿ, ಆಯ್ತಾ. ಮುಂದೆನೂ ಇರ್ತೀವಿ, ಕಾರ್ಯಕರ್ತರು ಬಂದಿದ್ದಾರೆ, ಇನ್ ಮುಂದೆ ಒಳ್ಳೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ ಸರ್.
ಸರ್ಕಾರ ಇದೆ, ಅಧಿಕಾರಕ್ಕಾಗಿ ಬಂದಿದ್ದಾರೆ.
ಸರ್ ಯಾರು ಏನ್ ಬೇಕಾದ್ರೂ ಹೇಳ್ಕೊಳ್ಳಿ ಸರ್. ನಿನ್ನೆ ಒಂದು ಫಂಕ್ಷನ್ ಇತ್ತು, ಎಲ್ಲ ಒಂದು ಹೋದ್ವಿ, ಒಬ್ಬರು ನಮ್ಮ ಶಾಸಕರು ಶ್ರೀನಿವಾಸ್ ಸರ್ ಸಿಕ್ಕಿದ್ರು. ಮುನಿಯಪ್ಪಣ್ಣ ನಿನ್ಗೆ ಏನಾಗಬೇಕು ಅಂದ್ರು. ಸರ್ ನನ್ಗೇನು ಬೇಡ, ನನ್ನ ಪಂಚಾಯತಿ ನನ್ನ ತಾಲೂಕಲ್ಲಿ ಅಭಿವೃದ್ಧಿ ಆಗ್ಬೇಕು, ನಮ್ಗೆ ಯಾವುದೇ ಹುದ್ದೆ ನಮ್ಗೆ ಬೇಡ ಸರ್, ಅಧಿಕಾರನೂ ಬೇಡ ನಮ್ಗೆ, ನಾವು ಇರೋದೇ ಅಧಿಕಾರ ಸಾಕಾಗಿದೆ ನಮ್ಗೆ. ಇಲ್ಲೇನು ಬಂದು ಅಧಿಕಾರ ಮಾಡ್ಬೇಕು, ನಾವು ಹಿಂದೆ ಎಲ್ಲಾನು ಮಾಡಿದ್ದೀವಿ, ಆಯ್ತಾ. ಇಲ್ಲಿ ನಮ್ಮನ್ನ ಎಲ್ಲ ರೀತಿಲೂ ಚೆನ್ನಾಗಿ ನಡ್ಸ್ಕೊಡ್ತಾರೆ ಅಂತ, ನಡ್ಸ್ಕೊಂಡು ಹೋಗ್ತಾರೆ ಅಂತ ಮನೋಭಾವ ಇದೆ. ಅವ್ರು ಒಳ್ಳೆ ಹೃದಯವಂತರು, ಯುವಕರು. ಅದರಿಂದ ನಾನು ಬಂದಿದ್ದೀನಿ, ನಿಜವಾಗ್ಲೂ ಅವ್ರ ಜೊತೆಲಿ ಇರ್ತೀನಿ. ನಾನು ಅಷ್ಟೇ ಅಲ್ಲ ಸರ್, ಇನ್ನೂ ಬೇಜಾನ್ ಜನ ಬರೋರು ಇದ್ದಾರೆ ನಮ್ಮ ಪಂಚಾಯತಿ ವ್ಯಾಪ್ತಿಲೇ. ಈ ಒಂದು ಕಾರ್ಯಕ್ರಮವನ್ನು ಮುಂದಿನ ದಿನದಲ್ಲಿ ಮಾಡಿ ಸಾವಿರಾರು ಜನನ ಈ ಪಾರ್ಟಿ ಶಾಸಕರ ಜೊತೆ ಕೈ ಜೋಡಿಸ್ತೀನಿ ಸರ್.
ನಾನೇನು ಅಧಿಕಾರಕ್ಕೋಸ್ಕರ ಆಸೆ ಬಿದ್ದು ಆಚೆಗೆ ಬಂದಿಲ್ಲ. ಇವತ್ತು ನಮ್ಮ ಸೀನಣ್ಣವರ ಕಾರ್ಯಕ್ರಮಗಳನ್ನು ನೋಡಿ, ಕೆಲಸಗಳನ್ನು ನೋಡಿ, ನಮ್ಮೂರು ಅದೇ ರೀತಿ ನಾವು ಬೇರೆ ಊರಾಗೆ ಹೆಂಗೆ ಡೆವಲಪ್ಮೆಂಟ್ ಆಗ್ತದೋ ಅದೇ ರೀತಿ ನಮ್ಮೂರಲ್ಲೂ ಡೆವಲಪ್ಮೆಂಟ್ ಮಾಡಿಸ್ಬೇಕು, ನಮ್ಮೂರು ಜನ ನಮ್ಮೂರು ಜನರ ಉದ್ಧಾರ ಮಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾನಿವತ್ತು ನಮ್ಮ ಎಮ್ ಎಲ್ ಎ ಸೀನಣ್ಣವರ ಕಾರ್ಯಕ್ರಮ ನೋಡಿ, ಅವರ ಕೆಲಸಗಳನ್ನ ನೋಡಿ ನಾನಿವತ್ತು ಜೆ ಡಿ ಎಸ್ ತೊರೆದು ನಾನು ಕಾಂಗ್ರೆಸ್ಸಿಗೆ ಸೇರ್ಪಡೆಯಾಗಿದ್ದೀನಿ. ನಾನು ಜೆ ಡಿ ಎಸ್ ಅಲ್ಲಿ ಯಾವ ರೀತಿ ನಿಮಗೆಲ್ಲ ಗೊತ್ತಿರ್ಬೋದು, ಯಾವ ರೀತಿ ನಿಷ್ಠಾವಂತ ಕೆಲಸ ಮಾಡ್ತಿದ್ದೆ, ಅದೇ ರೀತಿ ಇವತ್ತು ನಾನು ಅದೇ ನಿಷ್ಠೆಯಿಂದ ನಾನು ಶತ ಪ್ರಯತ್ನ ಪಟ್ಟು ನಾನು ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಏನ್ ಹೇಳಕ್ ಬಯಸ್ತೀರಾ ಸರ್? ಯಾಕೆ ಈ ನಿರ್ಧಾರ ಅಂತ?
ಏನಿಲ್ಲ, ಅಭಿವೃದ್ಧಿ ಅಭಿವೃದ್ಧಿ ಪಥದತ್ತ ಸಾಗ್ತದೆ ಎನ್ ಶ್ರೀನಿವಾಸ್ ಸರ್ ಅವರ ಸಾರಥ್ಯ. ಹಂಗಾಗಿ ನಮ್ಮ ಬಿನ್ಮಂಗಲದವರು, ಬೂದಾಳವರು, ನಮ್ಮ ನಗರಸಭೆ ಅಧ್ಯಕ್ಷ ನಾರಾಯಣ ಅವರು, ವಕೀಲರು ಮೋಹನ್ ಮತ್ತೆ ಇವರು ಹನುಮಂತೇಗೌಡರು ಎಲ್ಲರೂ ನಮ್ಮನ್ನ ಎಮ್ ಎಲ್ ಸಿ, ಮಾಜಿ ಎಮ್ ಎಲ್ ಸಿ ನಮ್ಮ ಕಾಂತರಾಜ್ ಅವರು, ಇಲ್ಲ ನೀನು ಇಲ್ಲಿ ಇರಬೇಕು, ನಿನ್ನ ಸೇವೆ ಇಲ್ಲಿ ಅಗತ್ಯ ಇದೆ ಅಂತ ನಮ್ಮ ಶಾಸಕರು ಸಹ ನಮ್ಮನ್ನ ಕೇಳ್ಕೊಂಡಾಗ ನಮ್ಮೆಲ್ಲ ಇದು ನಮ್ಮ ಉಪಾಧ್ಯಕ್ಷರು, ಸದಸ್ಯರುಗಳು ಸ್ವಲ್ಪ ಹೆಚ್ಚು ಕಮ್ಮಿ ನೈಂಟಿ ನೈನ್ ಪರ್ಸೆಂಟು ಕುಲವಳ್ಳಿ ಗ್ರಾಮ ಪಂಚಾಯತಿ ಕಾಂಗ್ರೆಸ್ ಪಂಚಾಯತಿ ಮಟ್ಟಕ್ಕೆ ಮಾಡಿದ್ವಿ.
ನೀವು ಸಹ ಡಾಕ್ಟರ್ ಶ್ರೀನಿವಾಸ.
ಇಸ್ವಿಯಿಂದ ಜನತಾ ಪಕ್ಷ ಇದ್ದಾಗ ಕಟ್ಟಿ ಬೆಳೆಸಂತರಲ್ಲಿ ನಾನೊಬ್ಬ, ಅರ್ಥ ಆಯ್ತಾ? ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವ್ರನ್ನ ನಾಲ್ಕು ಬಾರಿ ನಮ್ಮನೆ ದುಡ್ಡು ಖರ್ಚು ಮಾಡಿ ಅವ್ರನ್ನ ಶಾಸಕರು ಮಾಡಿದ್ವಿ ಹೊರತು ಅವರಿಂದ ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಆಗಿ ನಾವು ಪಡೆದಿಲ್ಲ. ಹೇಳಿ ನಮ್ಮ ಶಾಸಕರು ಸುರೇಶ್ ಅಣ್ಣನ್ಗೆ ಕಾಸು ಸಂಪತ್ತು ಇನ್ನೊಂದು ಮತ್ತೊಂದು ಅಧಿಕಾರನ ಕೊಟ್ಟಿದ್ದೆ, ಅವ್ರು ಬಿಟ್ಟು ಹೋದ್ರು ಅಂತ ಹೇಳೋದಾದ್ರೆ ಅವ್ರು ಹೇಳ್ಬೋದು. ನಾನು ಇಲ್ಲಿವರೆಗೂ ಯಾವುದೇ ಒಂದು ಅಧಿಕಾರನ ನನಗೆ ಸಿಕ್ಕಿದ್ರು ಬೇರೆಯವ್ರಿಗೆ ಕೊಟ್ಟು ಸಂಘಟನೆ ಮಾಡಿರ್ತಕ್ಕಂಥ ವ್ಯಕ್ತಿ. ನಾನು ಒಬ್ಬ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಆ ಭಾಗದಲ್ಲಿ ನನ್ನದೇ ಆದಂಥ ಪ್ರತಿನಿತ್ಯ ಜನಗಳ ಸೇವೆ ಮಾಡ್ಕೊಂಡು ಇವತ್ತು ಬರ್ತಾ ಇದ್ದೀನಿ ನನ್ನ ಸ್ವಂತ ಖರ್ಚಿಂದ. ನಾನು ಯಾವುದೇ ಒಬ್ಬ ರಾಜಕಾರಣಿಯಿಂದ ಎಕ್ಸ್ಪೆಕ್ಟೇಷನ್ ಮಾಡಿ ನನ್ನ ಇದನ್ನ ವರ್ಚಸ್ಸನ್ನು ನಾನು ಪಡ್ಕೊಳ್ಳೋನಲ್ಲ. Thank you Vijay.